ನಮಸ್ಕಾರ, Daivamahiti ಚಾನೆಲ್ಗೆ ಸ್ವಾಗತ. ಇವತ್ತಿನ ಈ ವಿಡಿಯೋದಲ್ಲಿ ಪಾದರಸ ದುರ್ಗಾದೇವಿ ಎಂದ್ರೇನು, ಪಾದರಸ ದುರ್ಗಾದೇವಿಯ ಪ್ರಯೋಜನವೇನು, ಪಾದರಸ ದುರ್ಗಾದೇವಿಯನ್ನೇಕೆ ಪೂಜಿಸಬೇಕು, ಈ ವಿಗ್ರಹದಿಂದ ಆಗುವ ಪ್ರಯೋಜನಗಳೇನು, ಈ ವಿಗ್ರಹವು ಉಳಿದೆಲ್ಲ ಲೋಹದ ವಿಗ್ರಹಕ್ಕಿಂತ ವಿಶೇಷವಾಗಿದೆ, ಈ ಪಾದರಸ ದುರ್ಗಾದೇವಿಯನ್ನು ಪೂಜಿಸುವುದರಿಂದ ಎಲ್ಲ ರೀತಿಯ ಸಂಕಷ್ಟಗಳು ದೂರಾಗಿಸುತ್ತೆ ಮತ್ತು ಭಯ ಮತ್ತು ಅಡೆತಡೆಗಳಿಂದ ಮುಕ್ತವಾಗಿರುತ್ತೀರಾ ಮತ್ತು ಎಲ್ಲ ರೀತಿಯ ಸಂತೋಷವನ್ನು ಪಡೆಯುವಿರಿ. ಈ ಪಾದರಸ ದುರ್ಗಾದೇವಿಯ ಬಗ್ಗೆ ಪೂರ್ತಿಯಾಗಿ ತಿಳಿದುಕೊಳ್ಳಿ. ಪೂರ್ತಿ ಮಾಹಿತಿ ತಿಳಿಯಲು ಈ ವಿಡಿಯೋವನ್ನು ಸ್ಕಿಪ್ ಮಾಡದೆ ನೋಡಿ. ಅದಕ್ಕೂ ಮುಂಚೆ ನೀವಿನ್ನೂ ನಮ್ಮ Daivamahiti ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನಾವು ನೀಡುವ ಎಲ್ಲ ರೀತಿಯ ಮಾಹಿತಿಗಳು ನಿಮ್ಮ ಮೊಬೈಲಿಗೆ ಬರುತ್ತದೆ. ಶಿವ ವಿಭುವಾದರೆ ಅವನ ಅರ್ಧ ಭಾಗ ಶಕ್ತಿ ಆಕೆಯೇ ದುರ್ಗಾದೇವಿ. ಸರ್ವ ಜೀವಿಗಳಿಗೆ ಶಿವನು ತಂದೆಯಾದಲ್ಲಿ ತಾಯಿ ದುರ್ಗಾದೇವಿ ಶಿವನ ಬೀಜ ಸೃಷ್ಟಿಗೆ ಕಾರಣವಾದರೆ ಆ ಬೀಜವನ್ನು ಭೂಮಾತೆಯಾಗಿ ತ್ರಿಮೂರ್ತಿಯಾಗಿ ತನ್ನ ಗರ್ಭವಾಸದಲ್ಲಿ ಧರಿಸಿ ಈ ಸಕಲ ಚರಾಚರ ಸೃಷ್ಟಿಗೆ ಜನ್ಮ ನೀಡುತ್ತೆ ಜಗದೀಶ್ವರಿ. ಆ ತಾಯಿ ಕರುಣಾಮೂರ್ತಿಯಾದ ಹೆತ್ತ ತಾಯಿಯಷ್ಟೇ ಅಲ್ಲ, ಅಗತ್ಯವಿದ್ದಲ್ಲಿ ಆದಿಶಕ್ತಿಯಾಗಿ, ಕಾಳಿ ಮಾತೆಯಾಗಿ, ದುರ್ಗೆಯಾಗಿ ಅವತಾರವೆತ್ತಿ ದುಷ್ಟ ರಾಕ್ಷಸರ ಸಂಹಾರ ಮಾಡಿ ತನ್ನ ಮಕ್ಕಳನ್ನು ರಕ್ಷಿಸಿಕೊಳ್ಳಬಲ್ಲ ವೀರನಾರಿ ವೀರಮಾತೆ. ಅಷ್ಟೇ ಮಾತ್ರವಲ್ಲ, ಆಪತ್ತಿನಲ್ಲಿ, ಕಷ್ಟದಲ್ಲಿ, ನೋವಿನಲ್ಲಿ, ದಾರಿದ್ರ ಬಾಧೆಗಳಲ್ಲಿರುವ ತನ್ನ ಮಕ್ಕಳ ಆಧರಿಸಿ ಮರಗಳನ್ನು ಅನುಗ್ರಹಿಸುವ ದಯಾಮಯಿ ಹೆಣ್ಣು. ಆಕೆಯೇ ಭುಕ್ತಿ ಮುಕ್ತಿ ಪ್ರಧಾನಿ ದುರ್ಗೆ, ತ್ರಿಮೂರ್ತಿ ಸ್ವರೂಪಿಣಿ, ವಿಶ್ವವ್ಯಾಪ್ತಿ ಮೂರ್ತಿ. ಆಕೆಯನ್ನು ಪೂಜಿಸಿದವರಿಗೆ ಸರ್ವ ಶುಭಗಳು ಫಲವಾಗಿ ಲಭಿಸುತ್ತೆ. ವಿಶ್ವಧಾರಿಣಿ ತ್ರಿಮೂರ್ತಿಯಾದ ಪಾದರಸ ದುರ್ಗಾದೇವಿಯನ್ನು ನವರಾತ್ರಿಗಳಲ್ಲಾಗಲಿ, ಪರ್ವ ದಿನಗಳಲ್ಲಾಗಲಿ, ಅಕ್ಷಯ ತದಿಗೆಯೆಂದಾಗಲಿ, ಶ್ರಾವಣ ಶುಕ್ರವಾರ, ಮಂಗಳವಾರ ಅಥವಾ ನಮಗೆ ಅನುಕೂಲಕರವಾದ ಯಾವುದೇ ಶುಕ್ರವಾರದಂದಾಗಲಿ ಪೂಜಿಸಬಹುದು. ತಾಯಿ ದುರ್ಗಾದೇವಿಯನ್ನು ರಾತ್ರಿಯ ಹೊತ್ತಷ್ಟೇ ಪೂಜೆ ಮಾಡಬೇಕು. ಹಗಲಿನಲ್ಲಿ ಉಪವಾಸವಿದ್ದು ಸಂಜೆ ನಕ್ಷತ್ರ ದರ್ಶನವಾದ ಬಳಿಕ ಸ್ನಾನ ಮಾಡಿ ಪರಿಶುದ್ಧ ವಸ್ತ್ರಗಳ ಧರಿಸಬೇಕು. ಪೂರ್ವಾಭಿಮುಖವಾಗಿ ಕುಳಿತು ನಮ್ಮೆದುರಲ್ಲಿನ ಅರಿಶಿನ, ಕುಂಕುಮ, ರಂಗೋಲಿಗಳಿಂದ ಅಲಂಕರಿಸಿದ ಪೀಠವನ್ನು ಇರಿಸಿ ಅದರ ಮೇಲೆ ಕೆಂಪು ಬಟ್ಟೆಯ ಹಾಸಿ ಅದರ ಮೇಲೆ ಬೆಳ್ಳಿಯ ಸಿಂಹಾಸನ ಅಥವಾ ಹೂವನ್ನು ಹಾಸಿ ಅದರ ಮೇಲೆ ಬೆಳ್ಳಿ ಅಥವಾ ಸ್ಟೀಲ್ ತಟ್ಟೆಯನ್ನು ಇರಿಸಿ ತಟ್ಟೆಯ ನಡುವೆ ಪಾದರಸ ದುರ್ಗಾದೇವಿಯನ್ನು ಇರಿಸಬೇಕು.
ನಂತರ ತುಪ್ಪದ ದೀಪವ ಬೆಳಗಿಸಿ ಧ್ಯಾನ ಆವಾಹನಾಗಿ ವಿಧಿ ವಿಧಾನಗಳಲ್ಲಿ ದುರ್ಗೆಯ ಪೂಜಿಸಿ ಅಷ್ಟೋತ್ತರ ಶತಮಾನ ಪೂಜೆ ಮಾಡಿ ಧೂಪ ದೀಪ ನೈವೇದ್ಯ ನಿರಾಜನಗಳ ಸಮರ್ಪಿಸಬೇಕು. ಆಗಲೇ 108 ಬಾರಿ ಗಾಯತ್ರಿ ಮಂತ್ರವ ಜಪಿಸಬೇಕು. ತದನಂತರ ಕನಿಷ್ಠ 108 ಸಲ ಈ ಮಂತ್ರದಿಂದ ಪಾದರಸ ದುರ್ಗಾ ದೇವಿಯನ್ನು ಪೂಜೆ ಮಾಡಬೇಕು ಅಥವಾ ಜಪಿಸಬೇಕು. ಮಂತ್ರ ಓಂ ಹ್ರೀಂ ದುರ್ಗೆ ಪಾರದೇಶ್ವರಿ ಸರ್ವಾರ್ಥ ಸಿದ್ಧಂ ಕ್ಲೀಂ ಫಟ್. ಈ ಮಂತ್ರದ ಜಪವನ್ನು ಮಾಡಿ ಬಳಿಕ ಪುನಃ ಧೂಪ ದೀಪಗಳ ಕೊಟ್ಟು ಮಹಾನೈವೇದ್ಯವ ಅರ್ಪಿಸಬೇಕು. ಆಮೇಲೆ ತಾಂಬೂಲ, ದಕ್ಷಿಣೆ, ನಿರಾಜನ, ಮಂತ್ರಪುಷ್ಪ ಮೊದಲಾದ ಉಪಚಾರಗಳ ಸಮರ್ಪಣೆಯಾದ ಮೇಲೆ ಪೂಜಾಕ್ಷತೆಗಳ ಶಿರದಲ್ಲಿ ಧರಿಸಬೇಕು. ಹಾಗೆ ತಾಯಿ ದುರ್ಗಾದೇವಿಗೆ ತೀರ್ಥ ಪ್ರಸಾದಗಳ ವಿನಿಯೋಗವಾಗಬೇಕು. ಪಾದರಸ ದುರ್ಗಾದೇವಿಯನ್ನು ನಮ್ಮ ಪೂಜಾ ಮಂದಿರದಲ್ಲಿರಿಸಬೇಕಾಗುತ್ತದೆ. ಪೂಜಾ ಮಂದಿರ ಅಥವಾ ಪೂಜೆ ಮಾಡಿಲ್ಲದವರು ಎತ್ತರವಾಗಿರುವ ಕಬೋರ್ಡ್ನಲ್ಲಿ ಪರಿಶುದ್ಧವಾದ ಜಾಗದಲ್ಲಿರಿಸಬೇಕಾಗುತ್ತೆ. ಈ ಪ್ರದೇಶ ಈಶಾನ್ಯ ದಿಕ್ಕಿನಲ್ಲಿದ್ದರೆ ತುಂಬಾ ಉತ್ತಮ. ಹಾಗೆ ಅವಕಾಶವಿಲ್ಲದ ಮಂದಿ ತಮಗೆ ಅನುಕೂಲವಾಗಿರುವ ಕಡೆ ತಮಗೆ ಸ್ಪಷ್ಟವಾಗಿ ಕಾಣುವ ಎತ್ತರದಲ್ಲಿರಿಸಿಕೊಳ್ಬಹುದು. ತಾಯಿಯನ್ನು ದಿನಕ್ಕೆ 11 ಸರ್ತಿ ಈ ಮಂತ್ರವನ್ನು ಜಪಿಸಿದ್ದಲ್ಲಿ ಒಳ್ಳೆಯದಾಗುತ್ತೆ. ಪ್ರತ್ಯೇಕ ಕಾರ್ಯಸಿದ್ಧಿಗೆ ಹೋಗುವ ಮುಂಚೆ 21 ಬಾರಿ ಈ ಮಂತ್ರವನ್ನು ಜಪಿಸಿದರೆ ಕಾರ್ಯ ವಿಜಯವಾಗುತ್ತದೆ. ಸ್ತ್ರೀಯರು ಪ್ರತಿ ಶುಕ್ರವಾರ ಪಾದರಸ ದುರ್ಗಾದೇವಿ ಮಾತೆಯನ್ನು ನಿಯಮ ನಿಷ್ಠೆಗಳಿಂದ ಪೂಜಿಸಿದರೆ ಅಂಥವರಿಗೆ ಸೌಭಾಗ್ಯ ಸಂತಾನವು ಚಿರಕಾಲ ಶೋಭೆಯಿಂದ ಇರ್ತವೆ. ಇವು ಯಾವುದನ್ನು ಮಾಡಲಿಕ್ಕೆ ಆಗದಿದ್ದರೂ ಪಾದರಸ ದುರ್ಗಾದೇವಿಯನ್ನು ಮನೆಯಲ್ಲಿರಿಸಿಕೊಂಡರೆ ಸಾಕು, ಎಲ್ಲ ವ್ಯವಹಾರಗಳಲ್ಲೂ ಲಕ್ಷ್ಮಿ ನಮ್ಮನ್ನು ವರಿಸ್ತಾಳೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ Daivamahiti ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.